ತಪ್ಪು, ಹಿಂಗೆಲ್ಲ ಮಾಡೋದು. ನೋಡಿ ಇವರೇ, ಈ ಥರ ತಪ್ಪು ತಪ್ಪು ಮಾಡಿದರೆ ನಿಮಗೆ ಇಂಜುರಿ ಆಗುತ್ತೆ. ನಾವು ಜಿಮ್ಮಿಗೆ ಬಾಡಿ ಮಾಡಬೇಕು ಅಂತ ಬರ್ತೀವಿ, ತಪ್ಪು ತಪ್ಪು ಮಾಡಿದರೆ ನಾವೇ ಬಾಡಿ ಆಗೋಗ್ಬಿಡ್ತೀವಿ. ಅರ್ಥ ಆಯ್ತಾ? ನಮಗೆ ಹಿಂಗೆ ಮಾಡೋಕ್ಕೆ ಗೊತ್ತಿಲ್ಲ ಅಂತಂದರೆ ಇಲ್ಲೇ ಟ್ರೈನರ್ಸ್ ಇರ್ತಾರೆ, ಅವ್ರನ್ನ ಕೇಳಬೇಕು ಯಾವ ಥರ ಮಾಡಬೇಕು, ಫಾರ್ಮ್ ಯಾವ್ದು ಕರೆಕ್ಟು ಅಂತ ಕೇಳಬೇಕು, ಸರಿನಾ? ಟ್ರೈನರ್ಸ್ ಇಲ್ಲ ಅಂತಂದರೆ ಇಲ್ಲಿ ಸೀನಿಯರ್ಸ್ ಇರ್ತಾರೆ, ಅವ್ರನ್ನ ಕೇಳಬೇಕು ಹೆಂಗೆ ಮಾಡೋದು ಅಂತ. ಗೊತ್ತಿಲ್ಲದೇ ಇದ್ದರೆ ಇಷ್ಟ ಬಂದಂಗೆ ಮಾಡೋದಲ್ಲ.
Sorry sir.
ಹೊಸದಾಗಿ ಸೇರ್ಕೊಂಡಿದ್ದೀರಾ ಜಿಮ್ಮಿಗೆ?
ಹೌದು ಸರ್.
ಹ್ಞೂ, ಟ್ರೈನರ್ ಕೇಳಿ ಕರೆಕ್ಟ್ ಫಾರ್ಮಲ್ಲಿ ಮಾಡಿ.
Okay, thank you.
Gym discipline ಎಲ್ಲ ಹಾಳು ಮಾಡಬೇಡಿ.
Okay sir.
Exercise ಕರೆಕ್ಟಾಗಿ ಮಾಡೋಕ್ಕಾಗಲ್ಲ, ಬಂದ್ಬಿಡ್ತಾರೆ ಜಿಮ್ಮಿಗೆಲ್ಲ.
A few moments later.
ಹಿಂಗೆ ಮಾಡೋಕ್ಕೆ ಗೊತ್ತಿಲ್ಲ ಅಂತಂದರೆ ಇಲ್ಲೇ ಟ್ರೈನರ್ಸ್ ಇರ್ತಾರೆ, ಅವ್ರನ್ನ ಕೇಳಬೇಕು ಯಾವ ಥರ ಮಾಡಬೇಕು, ಫಾರ್ಮ್ ಯಾವ್ದು ಕರೆಕ್ಟು ಅಂತ ಕೇಳಬೇಕು. ಟ್ರೈನರ್ಸ್ ಇಲ್ಲ ಅಂತಂದರೆ ಇಲ್ಲಿ ಸೀನಿಯರ್ಸ್ ಇರ್ತಾರೆ, ಅವ್ರನ್ನ ಕೇಳಬೇಕು ಹೆಂಗೆ ಮಾಡೋದು ಅಂತ. ಗೊತ್ತಿಲ್ಲದೇ ಇದ್ದರೆ ಇಷ್ಟ ಬಂದಂಗೆ ಮಾಡೋದಲ್ಲ. ಜಿಮ್ ಡಿಸಿಪ್ಲಿನ್ ಎಲ್ಲ ಹಾಳು ಮಾಡಬೇಡಿ.